ಮನೆ ಪಕ್ಕದ ಗುಡ್ಡವೊಂದು ಕುಸಿದು ಬಂಡೆಗಲ್ಲು ಉರುಳಿದ ಪರಿಣಾಮ ಮನೆಗೆ ಹಾನಿಯಾದ ಘಟನೆ ಕಾರವಾರ ನಗರದ ಹಬ್ಬುವಾಡದ ಬಳಿ ಫಿಶರೀಸ್ ಕಾಲೋನಿ ಬಳಿ ನಡೆದಿದೆ.
ಫಿಶರೀಸ್ ಕಾಲೋನಿ ಬಳಿ ಮನೆ ಖರೀದಿಸಿದ್ದ ಮಾಜಿ ಯೋಧ ವಿನೋದ್ ಉಳ್ವೇಕರ್ ಎಂಬುವವರ ಮನೆಗೆ ಬಂಡೆಗಲ್ಲು ಉರುಳಿದ್ದು ಗೋಡೆ ಹಾಗೂ ಮನೆ ವಸ್ತುಗಳಿಗೆ ಹಾನಿಯಾಗಿದೆ. ಜಿಲ್ಲೆಯಾದ್ಯಂತ ವ್ಯಾಪಕ ಮಳೆಯಾಗುತ್ತಿದ್ದು ಕಾರವಾರದಲ್ಲಿಯೂ ಭಾನುವಾರ ಮುಂಜಾನೆಯಿಂದಲೇ ಮಳೆ ಜೋರಾಗಿ ಸುರಿಯುತ್ತಿರುವುದು ಮುಂದುವರೆದಿದೆ. ಪರಿಣಾಮ ಇಂದು ಮುಂಜಾನೆ ಸುಮಾರು ಐದು ಗಂಟೆ ವೇಳೆಗೆ ಮನೆಯವರಿಗೆ ಬೃಹತ್ ಶಬ್ದ ಕೇಳಿದೆ. ಅಕ್ಕಪಕ್ಕದ ಮನೆಯವರಿಗೂ ಶಬ್ದ ಕೇಳಿ ವಿನೋದ್ ಮನೆಯವರಿಗೆ ಕರೆ ಮಾಡಿ ವಿಚಾರಿಸಿದ್ದಾರೆ. ಕೊನೆಗೆ ಎದ್ದು ನೋಡಿದಾಗ ಗುಡ್ಡ ಸಹಿತ ಬೃಹತ್ ಬಂಡೆ ಉರುಳಿದ್ದು ಮನೆ ಸ್ಟೋರೇಜ್ ಕೊಠಡಿಗೆ ಹಾನಿಯಾಗಿತ್ತು. ಅದೃಷ್ಟವಶಾತ್ ಆ ಕೊಠಡಿಯಲ್ಲಿ ಯಾರೂ ಇರಲಿಲ್ಲ. ಅಲ್ಲದೆ ಮನೆಯ ಗೋಡೆಗೂ ಬಂಡೆಗಲ್ಲು ಉರುಳಿದ್ದು ಗೋಡೆಗೆ ಹಾನಿಯಾಗಿದೆ. ಜೊತೆಗೆ ಇನ್ನೂ ಕೂಡ ಬೃಹತ್ ಮರ, ಕಲ್ಲು ಬಂಡೆಗಳು ಜಾರಿ ಬಂದು ಮನೆ ಬಳಿ ನಿಂತಿದ್ದು ಯಾವ ಕ್ಷಣದಲ್ಲಾದರೂ ಮರ ಉರುಳುವ ಹಾಗೂ ಗುಡ್ಡ ಕುಸಿಯುವ ಆತಂಕ ಇದೀಗ ಮನೆಯವರಿಗೆ ಎದುರಾಗಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಮನೆ ಮಾಲೀಕ ವಿನೋದ್, ಗುಡ್ಡ ಕುಸಿತವಾಗುವ ಬಗ್ಗೆ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಜಾಗದ ಮಾಲೀಕರಿಗೆ ತಿಳಿಸಲಾಗಿತ್ತು. ಗುಡ್ಡ ಕುಸಿಯದಂತೆ ತಡೆಗೋಡೆ ನಿರ್ಮಿಸುವಂತೆಯೂ ಮನವಿ ಮಾಡಿದ್ದೇವೆ. ಆದರೆ ಇದೀಗ ಗುಡ್ಡ ಕುಸಿದು ಮತ್ತಷ್ಟು ಕುಸಿಯುವ ಆತಂಕ ಇದ್ದು ಮನೆಯಲ್ಲಿ ವಾಸ ಮಾಡುವುದಕ್ಕೂ ಆತಂಕವಾಗುತ್ತಿದೆ. ತಹಶೀಲ್ದಾರ್ ಸೇರಿದಂತೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಸುಮಾರು ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ನಮಗೆ ಮತ್ತೆ ಗುಡ್ಡ ಕುಸಿಯದಂತೆ ತಡೆಗೋಡೆ ನಿರ್ಮಾಣಕ್ಕೆ ಸಂಬಂಧಪಟ್ಟ ಜಾಗದ ಮಾಲೀಕರಿಗೆ ಸೂಚನೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ವಿನೋದ್ ಉಳ್ವೇಕರ್, ಹಬ್ಬವಾಡ ಫಿಶರೀಸ್ ಕಾಲೋನಿಯಿಂದ ಆಕ್ಚುಲಿ ಹೇಳ್ತಾ ಇರೋದು ಏನಂದ್ರೆ, ಈಗ ಬೆಳಿಗ್ಗೆ ಒಂದು ಸುಮಾರು ಐದು ನಲವತ್ತೈದಕ್ಕೆ ದೊಡ್ಡ ಶಬ್ದ ಬಂತು ನಮಗೆ ಜೋರಾಗಿ. ಆವಾಗ ನಮಗಲ್ದೆ ಆಕ್ಚುಲಿ ನಮ್ಮ ಆಜುಬಾಜು ಇರುವಂತ ಮನೆಗಳು ಕೂಡ ಶಬ್ದ ಬಂತು. ಆವಾಗ ನ- ಆಜುಬಾಜು ಕೂಡ ನಮ್ಗೆ ಫೋನ್ ಮಾಡಿದ್ರು. ನಾವು ಎದ್ದು ನೋಡಿದಾಗ ಆಕ್ಚುಲಿ ದೊಡ್ಡ ಬೃಹತಾಕಾರದ ಬಂಡೆಗಲ್ಲುಗಳು ಆಕ್ಚುಲಿ ಮನೆಗೆ ಬಂದು ಅಪ್ಪಳಿಸಿರುವಂಥದ್ದು ನಮಗೆ ಕ- ಕಣಿ ಕಾಣಿಸಿತು. ಅದರಂತೆ ನಾವು ಆಕ್ಚುಲಿ ಜಿಲ್ಲಾಧಿಕಾರಿ ಸಹಾಯವಾಣಿಗೆ ಫೋನ್ ಮಾಡಿದೆವು ಮಾಡಿದೆವು ಹಾಗೂ ನಮ್ಮ ತಹಸೀಲ್ದಾರ್ ಸಾಹೇಬ್ ಕೂಡ ಫೋನ್ ಮಾಡಿದೆವು. ಅವರು ಅದಕ್ಕೆ ಆ, ತುಂಬಾ ಅರ್ಜೆಂಟಾಗಿ ಸ್ಪಂದಿಸಿ ಮ- ಇದು ಸ್ಥಳವನ್ನು ಪರಿಶೀಲಿಸಿ ಆಕ್ಚುಲಿ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಹಾಗೂ ಈಗ ಆಕ್ಚುಲಿ ಈ ಒಂದು ವಿಷಯ ನಾ ಹಿಂದೆ ಕೂಡ ಆಕ್ಚುಲಿ ಮಾಪ್ಸೇಕರ್ ರಾಜನ್ ಮಾಪ್ಸೇಕರ್ ಅವರಿಗೆ ವಿಷಯವನ್ನು ತಿಳಿಸಿದ್ದೆ. ನೋಡಿ, ನಿಮ್ಮ ಗುಡ್ಡ ಅತಿ ಎತ್ತರದಲ್ಲಿರುವುದರಿಂದ ಅದರ ಕಲ್ಲುಗಳು ನಮ್ಮ ಅಪ್- ಅಪ್- ಅಪ್ಪಳಿಸುವಂತ ಸಾಧ್ಯತೆ ಇದೆ. ಅದನ್ನು ನೀವು ಏನಾದರೂ ಮಾಡಿ ತಡೆಗೋಡೆ ಹಾಕಿ ನೀವು ನಮ್ಮನ್ನೊಂದು ಸರಿಪಡಿಸಿ ಕೊಡಿ ಅಂತ ಹೇಳಿದ್ರು ಕೂಡ ಇಲ್ಲಿಯವರೆಗೂ ಕೂಡ ಆಕ್ಚುಲಿ ಅವರು ಯಾವುದೇ ಒಂದು ರೀತಿಯ ನಮಗೆ ನ್ಯಾಯವನ್ನು ಒದಗಿಸಿ ಕೊಡ್ತಾ ಇಲ್ಲ. ಇನ್ನು ಮುಂದೆ ಆದರೂ ಆಕ್ಚುಲಿ ಸಂಬಂಧಪಟ್ಟ ಇಲಾಖೆಗಳು ಅವರಿಗೆ ಸ್ವಲ್ಪ ಹೇಳಿ ಅದನ್ನು ತಡೆಗೋಡೆ ಕಟ್ಟಿಸಿ ಇನ್ನು ಮುಂದೆ ದೊಡ್ಡ ಆಗುವಂತ ಅನಾಹುತವನ್ನು ತಪ್ಪಿಸಿ ನಮಗೆ ನ್ಯಾಯವನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಈ ಬೀಳ್
ಬೃಹತಾಕಾರದ ಮತ್ತು ಕೂಡ ಒಂದು ಐದಾರು ಬಂಡೆಗಲ್ಲುಗಳು ಬೀಳುವಂತ ಸ್ಥಿತಿಯಲ್ಲಿದೆ. ಅದನ್ನು ಈಗಲೇ ಏನಾದರೂ ಅದ್ರ ಬಗ್ಗೆ ಸರಿಯಾದ ಕ್ರಮ ತೆಗೆದುಕೊಂಡರೆ ಆಗುವಂತ ಮುಂದಿನ ಅನಾಹುತವನ್ನು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇಲ್ಲದಿದ್ದಲ್ಲಿ ಆಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ಅಕ್ಕಲ್ ಬೀಳ್ತೆ ಅಂತ ನಾನು ತಮ್ಮಲ್ಲಿ ಹೇಳಿ ಬೇರೆ ಕಡೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಬಟ್ ಈಗ ನಮ್ಮ ಇವರು ವಿ ಎ ಕೂಡ ಇಲ್ಲಿ ಬಂದಿದ್ದಾರೆ ಆಕ್ಚುಲಿ ಸ್ಥಳ ಪರಿಶೀಲನೆಗಾಗಿ.
ಹಾ ಹಾ
ಈಗ ಅವರ ಅನುಮತಿಯಂತೆ ನಾವು ಏನ್ ಮಾಡ್ಬೇಕಂತ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೇವೆ.
ಓಕೆ.
ಹೌದು, ನಮ್ದು ಗೋಡೆ ಎಲ್ಲ ಒಡೆದು ಬಿದ್ದೋಗಿದೆ ಹಾಗೂ ನಮ್ದು ವಾಶ್ರೂಮಿಂದು ಟೆರೆಸ್ ಕೂಡ ಆಕ್ಚುಲಿ ಒಡೆದು ನಮಗೆ ಸುಮಾರು ಒಂದು ನಾಲ್ಕೈದು ಲಕ್ಷದ ಹಾನಿಯಾಗಿದೆ ಅಂತ ನಾನು ಆಕ್ಚುಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದ್ರೆ ಆಕ್ಚುಲಿ ಬಂಡೆಗಳು ಬಿದ್ದರೆ ನಾನು ಆಕ್ಚುಲಿ ಯಾವಾಗಲೂ ಐದುವರೆಗೆ ಹೊರಗಡೆ ಬರುವವನು. ಇವತ್ತೇನು ನಮ್ಮ ಗುತ್ತಿಂಬೀರ್ ದೇವರ ಆಶೀರ್ವಾದದಿಂದ ನಾನು ಹೊರಗೆ ಬಂದಿಲ್ಲ. ಅದೇನಾದ್ರೂ ನಾನು ಆಕ್ಚುಲಿ ವಾಶ್ರೂಮಿಗೆ ಅಂತ ಹೊರಗೆ ಬಂದಿದ್ದಿದ್ರೆ ನಾನು ಆ ಬಂಡೆಗಲ್ಲಿನಲ್ಲಿ ಅಪ್ಪಳಿಸಿ ಆಕ್ಚುಲಿ ನಾನು ಸಾವಿಗೂ ಕಾರಣ ಆಗ್ಬೋದಿತ್ತು. ಈ ಒಂದು ಆ, ಸನ್ನಿವೇಶವನ್ನು ತಾವೆಲ್ಲರೂ ಅರ್ಥ ಮಾಡಿಕೊಂಡು ಈಗ ಪರಿ- ಸ್ಥಳವನ್ನು ಪರಿಶೀಲನೆ ಮಾಡಿದರೆ ಮುಂದೇನಾದರೂ ಆಕ್ಚುಲಿ ಅನಾಹುತ ಆಗದಂತೆ ಆಕ್ಚುಲಿ ನಮಗೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
Canara plus news, Karwar.